ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಸಾಕ್ಷರತೆಯಲ್ಲಿ ಭಾರತದ ಇಪ್ಪತ್ತ್ಮೂರನೇ ಸ್ಥಾನವನ್ನು ಕರ್ನಾಟಕ ಹೊಂದಿದೆ. You Pitrike maths. ಹನ್ನೆರಡೂವರೆ ರೂಗೆ ಒಂದು ಕೆ ಜಿಯಂತೆ ನೂರ ಐವತ್ತು ರೂಗೆ ಎಷ್ಟು ಸಕ್ಕರೆ ದೊರೆಯುತ್ತದೆ? ಆಪ್ಷನ್ ಎ ಐದು ಕೆ ಜಿ, ಆಪ್ಷನ್ ಬಿ ಹನ್ನೆರಡು ಕೆ ಜಿ, ಆಪ್ಷನ್ ಸಿ ಆರು ಪಾಯಿಂಟ್ ಐದು K G, option D six point seven K G. ಆನ್ಸರ್ನ comment ಮಾಡಿ. You Pitrike science. ಒಂದು ವಸ್ತುವನ್ನು ಮೇಲ್ಮುಖವಾಗಿ ಪ್ರತಿ ಸೆಕೆಂಡಿಗೆ ಎರಡುನೂರು ಮೀಟರ್ ವೇಗದಲ್ಲಿ ಎಸೆದಾಗ ಅದು ಕೆಳಗೆ ಬೀಳುವ ಮುನ್ನ ಅದರ ವೇಗ ಎರಡು ಸಾವಿರ metre per second.
You Pitrike history.
ಹತ್ತೊಂಬತ್ತು ನೂರ ಐದರಲ್ಲಿ ಪ್ರಥಮ ಬಾಂಗ್ಲಾ ವಿಭಜನೆಯನ್ನು ಮಾಡಿದವರು ಯಾರು? Lord Curzon.
You Pitrike Bharat.
ಅತಿ ಚಿಕ್ಕ ರಾಜ್ಯ ಯಾವುದು? ತ್ರಿಪುರಾ.
You Pitrike ಸಾಹಿತ್ಯ.
ಒಣಗಿದ ಹೂವು ಮುಡಿಗೆ ಸೇರದು, ಒಣಗಿದ ಹೂವು ಮುಡಿಗೆ ಸೇರದು, ಮುಡಿದ ಹೂವು ಗುಡಿಗೆ ಸೇರದು, ಮುಡಿದ ಹೂವು ಗುಡಿಗೆ ಸೇರದು, ಗುಡಿಯ ಹೂವು ಕಸವ ಸೇರದು, ಕಸದ ಹೂವು ಪೂಜೆಗೆ ಸೇರದು.
Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.